ಈಗ ಬಾ.
ಯಾರು ಈ ಥರ ಮಾಡ್ಕ ತಿಂದಷ್ಟ ಆಯಸ್ ಜಾಸ್ತಿ ಹಳೆಯರು ಹೇಳುದು ಹಳೆ ಆಗಳಿನ ಕಾಲದಾಗ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತನಾಡಿ ಸ್ವಾಗತ. ಇವತ್ತು ನಾವು ಎಂತ ಮಾಡ್ತಿತ್ತಂದ್ರೆ ಎಸಿಡಿ ಇರ್ತಲ್ಲ, ಜಾರಿ ಅಂತ, ಕೆಲವರು ಇಂಗ್ಲೀಷಾಗಿ ಕ್ರ್ಯಾಬ್ ಅಂತ, ಅದನ್ನೇ ಸುಕ್ಕ ಮಾಡ್ತಿತ್ತು. ಅದನ್ನ ಹ್ಯಾಂಗೆ ಮಾಡಿ ಮಾಡ್ತಂದೇಳಿ ತೋರಿಸ್ತೆ ಕಣೀಗ. ಈಗ ಎಲ್ಲಿ ಇತ್ತು ಕಾಣಿ ಆ ಎಸಿಡಿ. ಒಟ್ಟು ಇದೊಂದು ಇದೊಂದು ಎರಡಿತ್ತಿಲ್ಲೇ, ಇಲ್ಲೊಂದು ಎರಡು ಸ್ಯಾಂಡ್ ಸ್ಯಾಂಡ್ ಇತ್ತು, ಇಲ್ಲಿ ಒಟ್ಟು ನಾಲ್ಕು ಸ್ಯಾಂಡ್ ಇತ್ತು. ಇದೆಲ್ಲ ಸೇರಿಸಿ ಒಂದು ಸುಕ್ಕ ಮಾಡುದು. ಈಗ ಇದನ್ನ ಕಾಲು ಮುರಿದಕ್ಕದ ಆಬಾ ಕೈಗೆ ಸಮ ಇಡ್ತಿತ್ತು.
ಮುರಿದ ಕಾಲು ಮುರಿದ ಇದ. ಹಾ, ಕಾಲ್
ಹಾ ಮುರಿ ಮುರಿ ಒಳ್ಳೆ ಸಕ್ಕಣಲ್ಲ ಅದು. ಅದು ಕಾಲು ಹಿಡ್ಕಣಕ ಚೂರಿ ಹಾಕಣ ಮುರುಗತ್ತಿ ಹೆಂಗ್ ಮುರಿದಂತ ತೋರಿಸ್ತೆ ಕಣೀಗ.
ಕಾಲ್ ಬೇಡ ಬೇಡ, ಮುರಿದ ಹೋಗತ್ತೆ.
ಒಂದು ಎರಡು ಅದೆಲ್ಲ ಮುರಿ ಬೇಡ, ಅದೆಲ್ಲ
ಮತ್ತೊಂದು ಓಡಾಯ್ತ, ಮತ್ತೊಂದ
ಮತ್ತೊಂದು ಇಲ್ಲ ಕೊಡ ಆನಿ ಕೊಡ, ಅಲ್ಲೇ ಮುರಿಲಿ.
ಇಲ್ಲಿ ಇಚ್ಚಾಕ್ ಮಗ, ಇಚ್ಚಾಕ್ ಮಗ,
ಇನ್ನೊಂದು ಎಲ್ಲಿತ್ತು ಈಗ, ಇಲ್ಲ ಮುರಿತಾ ಇದೆ.
ಮುರಿದ.
ಇದು ನಮ್ಮ ಕುಕ್ಕಿಂಗ್ ಮಾಡುವ ಫಸ್ಟ್ ಲಾಗ್. ಇದು ಫಸ್ಟ್ ಕುಕ್ಕಿಂಗ್ ಲಾಗ್ ಹೆಂಗಿರುತ್ತೆ ಅಂತ ಹೇಳಿ ಕಾಂಬ.
ಮಾತು ತುಚ್ಚ ಮಾಡುತ್ತದ.
ಅದ್ರ ಕಾಲ್ ಮುರಿಲಿಲ್ಲ, ಅದಕ್ಕೆ ಸಿಟ್ಟು ಬತ್ತಿಲ್ದ
ಆಚಾಕ್ ಮಗ.
ಎಲ್ಲರನ್ನು ಕಾಲ್ ಮುರಿದಿಲ್ಲ ಹಾಕಿರಂಬಿಗೆ
ಚೋಟೆಲ್ಲ ಮುರಿದ,
ಕಾಡ್ದ್ರುಗಳ ಪಾಪಗಳ.
ಚೋಟೆಲ್ಲ ಮುರಿದ.
ಸರಿ ತೊಳೆಲ್ಲ ಮಗ.
ಅದಾಯ ಕಾಲ್ ಬಿಡುತ್ತಲ್ಲ, ಅದಾಯ ಬಿಡ್ತಾನೆ.
ಹಾ ಲೈಕ್ ಮಾಡಿ ತೊಳೆದ ಈಗ ಅದಕ್ಕೆ ಹಾಕಿ ಅದ್ರ ಓಡದ ಸೈಕಲ್ದಮ್ಮ.
ಹಾಂ, ಅದು ನೀರು ಬಿಸಾಕ್ ಮಗ.
ತೊಳೆದ.
ಹ್ಞೂ, ಆ ಟಬ್ ಕೊಡ ಸಣ್ಣ
ಒಂದ್ ನೀರ ತೊಳ್ದೈತಿ ಈಗ, ಮತ್ತೊಂದ್ ನೀರ ತೊಳೆದು ಅದ್ರ ಕೊಳಿ ಎಲ್ಲ ಬಿಡಿಸಿತ್ ಕಾಣಿ ಎಲ್ಲ. ಕಾಲ್ ಇದ್ರ ಕಾಲ್ ಕೊಡ, ಅದ್ರದ್ದು
ಮಗ. ಇದಾಕ್ ಇದಾಕ್.
ಇದ್ರ ಕಾಲ್ ಕಣಿ ಜೀವಿತ್ ಗುಡಿಗಳು ಎಲ್ಗಲ್ಗ ಹಿಂಗ್ ಮಾಡ್ರ ವಾಪಸ್ ಬತ್ಕ ಕಾಲ ಎಲ್ಗ. ಇದ್ರ ಕಾಲ್ ಕಟ್ಟೈತ್ ಪಾಪ.
ಹಿಂಗೆ ಹಿಂಗಿರ್ಲಲ್ಲ ಮಗ, ಹಿಂಗೆ.
ಜಾರಿ ಸುಕ್ಕ ಅದ ಹಂಗಿರ್ಲಿ ಕಾಲೆಲ್ಲ.
ಅದಂಗಿರ್ಲಿ, ಅದು ಮುರುಕಾಗ ಅದಂಗಿರ್ಲಿ.
ಚೋಟಲ್ಲ ಮುರ್ದಕ್ಕ.
ಹ್ಞೂ,
ಚೋಟಲ್ಲ ಹಾಕ, ಚೋಟಗೆ ಅದು ಮಾಂಸ.
ಅದು ಇಲ್ಲಿ ಮುರಿ ಮಗ, ಇಲ್ಲಿ ತೆಗ್ದಕ್ಕ.
ಹಾ ಅಕ್ಕ ಆ ಥರ ಮಾಡ್ಕ ಉಗ್ರೆಲ್ಲ ಮುರ್ದಕ್ಕ ಅದ್ರದ್ದು. ಸುಕ್ಕ ಮಾಡ್ತಂತೆ ಸುಕ್ಕ.
ಕೆಲವರೆಲ್ಲ ಹೇಳ್ತಿದ್ರು ಆಯ್ತಾ, ಖಾಲಿ ಮೀನು ಹಿಡಿದು ಹಿಡಿ ಮಾತ್ರ ಮಾಡಬೇಡ, ಆ ಹಿಡ್ಕ ಬಂದದ್ದು ಮೀನಿನೇ ಕುಕ್ಕಿಂಗ್ ಮಾಡ ಈ ಥರ ಎಲ್ಲ ಹೇಳ್ತಿದ್ರು ಆಯ್ತು. ಅದಕ್ಕೋಸ್ಕರ ಇವತ್ತು ಒಂದು ವಿಡಿಯೋ ಮಾಡ್ತಿದ್ದೆ, ಕಾಂಬ ವಿಡಿಯೋ ಹೆಂಗೆ ಆಗ್ತದೆ ಹೇಳಿ. ಈಗ ಇಲ್ಲ ಮಾಡ್ತಾ ಇದ್ರು.
ಕಷ್ಟ ಆಗ್ತಾ ಕಾಲು ಮುರುಕಾಗ
ಓ ಹಾಗೆ ಮಾಡುದೆ ನೋಡಿ, ಈಗ ಇದ್ರೊಳಗೆಲ್ಲ ಕಾಣ ಹೆಂಗಿರ್ತಂದು ಹೇಳಿ.
ಕೊಟ್ಟು ಬಿಡ.
ನಾವು ತಿಂದು ಮಾತ್ರ ಮಾಡಿ ಕೊಡುದು.
ಗೊಟ್ಟಿತ್ತು ಬಿಡ, ಎಲ್ಲ ಬೇಡಲ್ಲ.
ಏ ಕಮಲಯ್ಯ ಲೈಕ್ ಮಾಡಿ ತೊಳೆದು
ಬಾಕಿ
ಚೋಟೆಲ್ಲ ಮುರಿದು
ಮಟ್ಟಿಗೆ ಅಂತ
ಮಟ್ಟಿ ಮಟ್ಟಿ ಕತ್ತು ಆನಿ ಹೊಟ್ಟೆಗಿತ್ತು ಎಸಿಡಲ್ಲ ಆನಿ ಹೊಟ್ಟೆ
ಮೊಟ್ಟೆ ಗೊತ್ತಾ? ಎಸಿಡಿ ಮೊಟ್ಟೆ ಗೊತ್ತಾ? ಎಸಿಡಿ ಮೊಟ್ಟೆ
ಮಟ್ಟೆ ಏನು ಚೆತ್ತಿ ಅದ್ರ ಚೆತ್ತಿ ಇದ್ರ ಮರಿ ಯಾವ್ದು ಯಾವ್ದು ಇದ್ರಾಗೆಲ್ದ ಮರಿ ಯಾವ್ದು ಯಾವ್ದು ತೋರ್ಸ ಚೆತ್ತಿ ಎಲ್ಲಿತ್ತ?
ಅದು ಚಿತ್ತಿ ಅದು ಹಂಗಿರ್ಕ
ಓ ಇಲ್ಲಿ ಚೆತ್ತಿ ಇತ್ತು ಕಾಣಿ, ಇದ್ರಾಗೆ ಮರಿ ಯಾವ್ದು ಒಂದ್ಸಲ ಸುಮಾರು ಮರಿ ಹಾಕತ್ತೆ.
ಚಾಲ್ ಬಲ್ ಬಳ್ದೈತೆ ಕುಡಿದ್ರೆ.
ಅಳಿಯೇ ಸಡಿ ಅದಕ್ಕೆ
ಆಯ್ತಾ?
ಗಲ್ಪಿಡಿ ಮಾಡ್ಕೊಂಬೇಡಿ, ಅಗೂರ ತೆಗಿನಿ. ಇವತ್ತ ಇವತ್ತೆ ನಮ್ಮ ಜೊತೆ ನಮ್ಮ ಅಮ್ಮ ಇದ್ದಾರೆ ನೋಡಿ.
ಮೂರು ಪತಿ
ಅಮ್ಮನ ಹೇಳ್ತಿದ್ಲು ಇದು ಸುಕ್ಕ ಮಾಡು ಲಾಗೆಲ್ಲ ಮಾಡ್ಕ ಮಾರೆ ನೀನು ಹಂಗಲ್ಲ ಅಂದೇಳಿ. ಮತ್ತು ನಮ್ಮನೆಗೆ ನಮ್ಗೆ ಸಪೋರ್ಟ್ ಮಾಡೋದಂದ್ರೆ ಇತ್ತಲ್ಲ ಅಮ್ಮನೆ, ಒಂದು ಸೆಕೆಂಡ್ ಓಡಿಸ್ದೆ ನನ್ನ ವಿಡಿಯೋ ಕಾಣ್ತಲ ಅಮ್ಮನ ಮೊಬೈಲ್, ಅದೇ ನಮ್ಗೆ ಖುಷಿ ಆಗ.
ಅದು ತೆಗಿಬೇಡ ತೆಗಿಬೇಡ ತೆಗಿಬೇಡ, ಇದು ಟೇಸ್ಟ್.
ಅದೆಲ್ಲ ಇರ್ಲ್ಯಾ
ಅವು ಚೆತ್ತಿಲ್ಲ ತೆಗ್ದಾಕ್ತಿದ್ದ.
ಬೀತ್, ಅದು ಬೀದ್ರು ಕೂಡ ಒಂಥರ ಗಟ್ಟಿ ಆಯ್ತು.
ಅಮ್ಮ ಅರ್ಧ ಕಾಲ ಮುರಿತೀರಿ.
ಹ್ಞೂ ಇಲ್ಲ
ಚೋಟ ಹಂಗಿತ್ತು ಉಗ್ರು. ಹಾಂ,
ಪಾಪಿ ಸಿಡಿ ಎಲ್ಲ ಮಾರ್ಕತ್ ಮಾರಿ.
ನಮ್ಮ
ಈಗ ರೆಡಿ ಆಯ್ತು ಕಾಣಿ. ನಾಗ ಹೇಳಲ್ಲ ಇದು ಯಂತ್ರದಂದ್ರೆ ಮಣ್ಣಿಂದು ಆರೋಗ್ಯಕ್ಕೆ ಒಳ್ಳೇದು, ಇದ್ರಾಗೆಲ್ಲ ಮಾಡ್ಕೊ ತಿಂದರೆ. ಆ ಸ್ಟೀಲ್ ಪಾತ್ರೆ ಅಲ್ಲ, ಅದ್ರ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ್ರಪ್ಪ.
ಸ್ಟೀಲ್ ಅಡ್ಡಿಲ್ಲ,
ಸ್ಟೀಲ್ ಅಡ್ಡಿಲ್ಲ ಅಂದ. ಮತ್ತೆ ಯಾವ್ದು ಮತ್ತೆ ಯಾವ್ದು ಇರುತ್ತಲ್ಲ ಅಲ್ಯೂಮಿನಿಯಂ, ಅದೆಲ್ಲ ಸ್ವಲ್ಪ ಡೇಂಜರ್ ಕಾಣಿ.
ಅಲ್ಯೂಮಿನಿಯಂ.
ಫಸ್ಟ್ ಈರುಳ್ಳಿ ಹಾಕುದು, ಆಮೇಲೆ ಯಾವುದು ಟೊಮೆಟೊನ
ಈರುಳ್ಳಿ ಫ್ರೈ ಆಯ್ತು.
ಈರುಳ್ಳಿ ಫ್ರೈ ಮಾಡ್ಕೊಂಡ್ಕಂಬ ಎಣ್ಣೆ ಹಾಕಿರಿ ಸ್ವಲ್ಪ, ಹಿಂಗೆ ಪಟ ಪಟ ಮಾಡ್ಕೊಂಬ. ಈಗ ಈಗ ಈರುಳ್ಳಿ ಫುಲ್ ಇದೇ ಥರ ಕೆಂಪಾಯ್ಕಂಬ. ಯಾರು ಕಾಲ್ ಮಾಡ್ತಿದಾರೆ. ಈಗ ವಿಷಯ ಅಂತಂದರೆ ಮೊದಲಿನ ಕಾಲದಾಗೆ ಎಲ್ಲರೂ ಮಣ್ಣಿನ ಪಾತ್ರೆನೇ ಯೂಸ್ ಮಾಡೋದು ಜಾಸ್ತಿ, ಅಂದರೆ ಮಣ್ಣಿನ ಮಡಕೆ. ಆದ್ರೆ ಈಗಳಿನ ಕಾಲನೇ ಚೇಂಜ್ ಆಯ್ತು, ಅದಕ್ಕೋಸ್ಕರ ನಾವೀಗ ಇದನ್ನ ತನಕ ಮಾಡ್ತಿದ್ವಿ ಕಾಣಿ. ಸಿಕ್ಕುತ್ತಮ್ದು ಈಗ, ಆದ್ರೆ ಯಾರು ತಗಂತಿಲ್ಲ ಜಾಸ್ತಿ, ಈಗಳಿನ ಕಾಲ ಚೇಂಜ್ ಆಯ್ತಲ್ಲ ಅದಕ್ಕೆ.
ಈಗ ತಕ್ಕಂತ್ರಿ, ಈಗ ತಕ್ಕಂತ್ರಿ ಕೆಲವು.
ಹಾಂ ತಗಂತ್ರ ಕೆಲವರು ಮಾತ್ರ, ಎಲ್ಲರೂ ತಗಂತಿಲ್ಲ.
ಈ ಥರ ಮಾಡ್ಕೊ ತಿಂದಷ್ಟ ಆಯಸ್ ಜಾಸ್ತಿ ಅಮ್ ಹಳೆಯರು ಹೇಳುದು ಹಳೆ ಆಗಳಿನ ಕಾಲದಾಗ. ಈಗ ನಾವು ಬೇಗ ಫಸ್ಟ್ ಟೊಮೊಟೊ ಹಾಯ್ಕಂಬ ಇಲ್ಲಿ ಇತ್ಕಣಿ, ಇದ್ರಾಗ ಬೇಗ ಫಸ್ಟ್ ಹಾಯ್ಕಂಬ.
ಸಾರಿ,
ಅದು ಸಾರು ಮಾಡೋಕಂದೇಳಿ ಇಟ್ಟಿದ್ದಮ್ಮ ತರಕಾರಿ ಸಾರು. ಟೊಮೊಟೊ ಹಾಯ್ಕೊಂಡು ಸಮ ಹಿಂಗೆ ಮಾಡಿ ಮಿಕ್ಸ್ ಮಾಡು. ಇದೆಲ್ಲ ಅಂತ ಪಾತ್ರದಾಗ ಇದು
ಅದು ಎಣ್ಣೆ ಬಿಡ್ತಿತ್ತು.
ಎಣ್ಣೆ. ಇದು ಈಗ ಹಾಕಿದ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡಿರೋ. ಇದನ್ನ ಹಾಕಿ ಈಗ ಸ್ವಲ್ಪ ಕಲಸಿಕ ನಾನು ಸ್ವಲ್ಪ ಇದು ಮಾಡ್ತೀನಿ ಅಮ್ಮ.
ಒಂದೇ ಸಾಕ.
ಹಿಂಗೆ ಮಾಡುದಾ?
ಹಾಂ,
ನಾನು ಅಡುಗೆ ಮಾಡೋದು ಕಲಿತೆ ಕಾಣಿ, ಅಡುಗೆ ಎಲ್ಲ ಮಾಡಿ ಅಭ್ಯಾಸ ಇಲ್ಲ, ಕಲ್ತು ಕಾಣ್ಕಲ್ಲ ಅಂತ ಒಂದು ಬೇಕಾ. ಯಾ ವಿಡಿಯೋಗ್ರಾಫರ್ ನಮ್ಮ ದಿಶುಬ್ರ ಬಂದಿದ್ರು. ಆಮೇಲೆ ಎಂತ ಮಾಡುದವ? ಎಷ್ಟು ಹಾಕುದಾ? ನಡೀತಾ ಸುಮಾರು ಹೊತ್ತಾಯ್ತು.
ಸ್ವಲ್ಪ ಟೇಸ್ಟ್ ಹಾಕೋದಷ್ಟೇ ಸ್ವಲ್ಪ.
ಹೀಗೆ ಕಲ್ಸುದಲ್ಲ, ಯಾರು ನೆಗೆಡ್ಬೇಡಿ ನಾವು ಕಲ್ಸದ್ ಕಂಡ
ಹ್ಞೂ, ಕಲ್ಸುದಲ್ಲ ಮುಟ್ಟು.
ಎಂತದ ಮುಚ್ಚಿಲ್ಲ ಎಂತದ ಏನ್ ಮಾಡ್ತಾರಕ್ಕ? ಹಾಂ, ಎಚ್ ಡಿ ಹಾಕುವ. ಈಗ ವಿಡಿಯೋ ಹತ್ರ ಬರಲಿ, ಸ್ವಲ್ಪ ಬದಿಗೆ ಹೇಳಿ ಲೈಟಿಗೆ ಬನ್ನಿ. ಎಚ್ ಡಿ ಹಾಕ್ತಿದ್ದೆ ಹಂಗೆ ಬರ್ಗೆ ಹಾಕುದಾ?
ಹಾಗೆ ಸೋಸ್
ನೀರಿತ್ತ?
ಹಾಕೋದು
ಆ ನೀರೆಲ್ಲ ಕಲರ್ ಇತ್ತು, ಎಚ್ ಡಿದ ನೀರಲ್ಲ. ಈಗ ಹಂಗೆ ಹಿಡ್ಕೊಳಕಲ್ಲ ನಿಮ್ಮ ಮುಚ್ತ್ಯಾ?
ನಮಗೆ
ನಮ್ಗೆ ಆ ಕೆಲಸ ಅಲ್ಲ ಅದು. ನಮ್ಮಿತಲ್ಲ, ನಮ್ಗೆ ಎಂತ ಬೇಕಾದ್ರೆ ಮಾಡಿ ಆಗ್ತಿಲ್ಲ. ಸಪೋರ್ಟ್ ಹೆಂಗಿತ್ತ ಯೂಟ್ಯೂಬಿಗೆ? ಆ ವಿಡಿಯೋ ಎದ್ರಿ ಬಾಪ್ ಮಾತ್ರ ನಾಚಿಕೆ ಮಾತಾಡೋದಿಲ್ಲ, ಈಗ ಬಾಯಿ ಮುಚ್ಕೊಂಡಿದ್ವಿ ಕಾಣಿ. ಆಯ್ತಾ ಈಗ ಈಗ ಮತ್ತೆ ಅದಕ್ಕೆ ಅಂತ ಹಾಕ ಕಾಯಿ ಹಾಕ ಕಾಯಿ ಹಾಕಲ್ಲ
ಕಾಯ ಬೇಕಾದ್ರೆ ಹಾಕ್ಲಕ್ಕ, ಬ್ಯಾಡ್ದಿಲ್ಲ.
ಕೇಳ್ರಲ್ಲ, ಕಾಯಿ ಬೇಕಾದ್ರೆ ಹಾಕ್ಲಕ್ಕ ಬ್ಯಾಡ್ದಿರಿಲ್ಲ.
ಉಪ್ಪು ಹಾಕ್ತಾ.
ನೆಗಿ ತಡಕಾತಿಲ್ಲ ಏನೋ ಅವನಿಗೆ. ಈಗ ಉಪ್ಪು ಹಾಕಿ ಕಲ್ಸು ಮುಚ್ಚುದಂತ್ರಲ್ಲ ಆಮೇಲೆ
ಹ್ಞೂ,
ನಮ್ಮ ಮಕ್ಕಳು ಬರ್ತಿಲ್ಲ ಯಾರು.
ಇದು ಮನೆಯಲ್ಲೇ ಮಾಡೋದಷ್ಟು.
ಈ ಅರಿಶಿನ ಹಿಟ್ಟು ಮನೆಗೆ ಮಾಡೋದು, ನಮ್ಮ ಅಮ್ಮ ಮಾಡಿದ್ದು. ಅಮ್ಮ ಸುಮಾರೆಲ್ಲ ಟ್ಯಾಲೆಂಟ್ ಇತ್ತು ನನ್ನ ಅಮ್ಮಿ, ಅದು ತೋರ್ಸತ್ತಿಲ್ಲ ಅಷ್ಟೇ. ಈಗ ಬಾ ಯಾರದಿತ್ತು ಈಗ ಅವಳ.
ನೀವು ಒಳಬರ
ಇವಾಗ ಮುಚ್ಚುತ್ತೆ ಒಂದು ಸ್ವಲ್ಪ.
ಮುಚ್ಚಕ್ಕೆ ಈಗ ಯಾವ್ದು ಈಗ?
ಮುಚ್ಚುತ್ತೆ ಸ್ವಲ್ಪ ಬೇಕು.
ಈಗ ನಾವು ಈ ಎಂತ ಇದೆ ಪ್ಲೇಟ ತಾಟ ಇದನ್ನ ಮುಚ್ತಾ ಇದ್ದೇವೆ. ಸುಮಾರು ಎಷ್ಟೊತ್ತು ಬೇಕು ಬೇಯೋಕೆ?
ಒಂದು ಹತ್ತು ನಿಮಿಷ ಬೇಕು.
ಒಂದು ಹತ್ತು ನಿಮಿಷ ಆದ್ಮೇಲೆ ಬೇಯುತ್ತದೆ. ಆಮೇಲೆ ಏನಾಗುತ್ತೆ ಅಂತ ನೋಡೋಣ. ಅಪ್ಪ ಈಗ ಒಂದ್ಸಲ ಅದನ್ನ ಇದನ್ನ ತೆಗ್ದು ಮುಚ್ಚಿದ ಮುಚ್ಚಿ ವಾಪಸ್ ಅದನ್ನ ಮುಚ್ಚಿದ್ರು ಮತ್ತು ಬೇಯೋಕೆ ಬಿಟ್ರು. ಈಗ ಕಲರ್ ಚೇಂಜ್ ಆಯ್ತು, ಅರ್ಶಿಣ ಆಯ್ತು ಕಣಿ ಕಲರು. ಕಾಮ ಮತ್ತೆ ಹೆಂಗೆ ಆಗ್ತದೆ ಹೇಳಿ. ಈಗ ಮತ್ತು ಐಟಮ್ ಹಾಕಿತ್ತಮ್ದು ಇದೆ ಅಂತ ಗರಂ ಮಸಾಲೆ, ಕೊತ್ತಂಬರಿ ಮತ್ತು ಗರಂ ಮಸಾಲೆ ಯಾವ್ದು ಇದಾ?
ಕೊತ್ತಂಬರಿ
ಈಗ ಗರಂ ಮಸಾಲೆ ಹಾಕ್ತಾ ಇದ್ದಾರೆ.
ಇದು ಮನೆಯಲ್ಲೇ ರೆಡಿ ಮಾಡೋದು.
ಇದು ಮನೆಗೆ ರೆಡಿ ಮಾಡೋದು. ಅಡಿದ ಮಾಡ್ತೀನಿ ನೀ ಒಂಥರ ಬೆಂಕಿ ಬಿಡು. ತಿಂಬ ಮಗಿತ್ ಬಾಯ ನೀರು ಬರ್. ನಿಮಗೆಲ್ಲ ಬೇಕಾದ್ರೆ ಒಂದು ಕಮೆಂಟ್ ಮಾಡಿಡಿ ಬೇಕಂದೇಳಿ.
ಇದು ಕೊತ್ತಂಬರಿ, ಹೌದು,
ಕೊತ್ತಂಬರಿ, ಕೊತ್ತಂಬರಿ ಹುಡಿಯಾ, ಕೊತ್ತಂಬರಿ ಪುಡಿ.
ಕೊತ್ತಂಬರಿ ಪುಡಿ. ಸರಿ.
ಅಡುಗೆ ಮಾಡಬಾರ್ದು ಹಿಂಗೆ. ಈಗ ಮತ್ತೆ ಖಾರ ಹಾಕಕ್ಕ? ಹ್ಞೂ ಈಗ ಸ್ವಲ್ಪ ಖಾರದ ಹಿಟ್ಟು ಹಾಕು, ಖಾರದ ಹಿಟ್ಟು ತೋರಿಸಿ ಅಕ್ಕ. ಈಗ ಕಲರ್ ಮತ್ತೆ ಚೇಂಜ್ ಆಗ್ತಮ್ದು. ಈಗ ನಾನು ಸಬ್ಸ್ಕ್ರೈಬರ್ ಲೆಕ್ಕದಾಗ ನಾನೇ ತಿಂತಿ, ಯಾರು ಬೇಜಾರು ಮಾಡ್ಕೊಂಬೇಡಿ. ಹಾಂ, ಜಾಸ್ತಿ ಇಲ್ಲಲ್ಲ ಅದಕ್ಕೆ ಕೊಡುಕೋರನ ಒಂದು ಆರುನೂರು ಲೆಕ್ಕ ಇದ್ರೆ ಸಬ್ಸ್ಕ್ರೈಬರ ಕೊಡುಕೋರ ಅವರಿಗೆಲ್ಲ ಕೊಡೋಕಾತ್ಲಲ್ಲ ಇಷ್ಟು. ನಿಮ್ಮ ಬದಲು ನಾನೇ ತಿಂತೆ, ಬೇಜಾರು ಮಾಡ್ಕೊಂಬೇಡಿ.
<laughs>
ನೆಗಿ ಕಣ ನಾನು ನಮ್ಮ ನೆಗಿ ನಾ ಹಂಗೆ ಹೇಳೋದಕ್ಕೆ. ಹಾಂ, ಕಾಯಿ ಹಾಕಕ್ಕ ಮತ್ತೆ
ಸ್ವಲ್ಪ ಕಾಯಿ ಕಾಯಿ ಮಿಕ್ಸಿಯಲ್ಲಿ ಇದು ಮಾಡ್ಕೊಂಡಿದ್ದೆ, ಗ್ರೈಂಡ್ ಮಾಡ್ಕೊಂಡಿದ್ದೆ.
ಕಾಯಿ ಮಿಕ್ಸಿಗೆ ಹೊಡಿ ಮಾಡ್ಕೊಂಡಿರು,
ಬೇಕಾದ್ರೆ ಹಾಕ್ಲಕ್ಕ, ಬೇಕಾದ್ರೆ ಹಾಕ್ಲಕ್ಕ, ಬ್ಯಾಡ್ದಿದ್ರೆ ಇಲ್ಲ.
ಬೇಕಾದ್ರೆ ಮಾತ್ರ ಹಾಕಣಿ, ಇಲ್ದಿರ್ ಬೇಡ. ಎಷ್ಟು ಹಾಕು ತಿಂಬತ್ತಿಗೆ ಒಂದು ವಿಡಿಯೋ ಮಾಡ್ತೆ, ಹೆಂಗಿರುತ್ತೆ ಟೇಸ್ಟ್ ಎಲ್ಲ ಹೆಂಗಿತ್ತು ಅಂತ ಹೇಳಿ ಹೇಳ್ಕೊಲ್ಲ ಮತ್ತೆ ನಿಮಗೆ.
ಇನ್ನು ನೀ ಹೇಳಿ ಕೊಡ್ಕೊಂಡಿಲ್ಲ ಅಮ್ಮ ನಮ್ಗೆ, ಈ ವಿಡಿಯೋ ಕಣ್ಕಂಡೆ ಮಾಡೋಕ
ಹ್ಞೂ ಮಾಡಿ
ಹೇಳೋಕಾತಿಲ್ಲ. ನೆನಪಾದ್ರೆ ಖಾರ ಇದ್ದಲ್ಲಿ ಉಪ್ಪು ಹಾಕ್ರು ಆಯ್ತು.
ನೆನಪು ವಿಡಿಯೋ ಕಂಡ್ಕೊಂಡೆ ಮಾಡ್ತಾಯಿದ್ದೆ ಅಷ್ಟೆ. ಸ್ವಲ್ಪ ಮುಚ್ಚಿಟ್ಟೆ, ಸ್ಲೋ ಬೆಂಕಿ ಇಟ್ಟೆ.
ನಿಮಗೆ ಅಡುಗೆ ಮಾಡೋದ್ರಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಹೇಳಿ ಹೇಳಿ. ತಲೆಯನ್ನು ಕೆಳಗೆ ಹಾಕ್ಲಿಕ್ಕಿಲ್ಲ, ಹೇಳಬೇಕು ಇವಾಗ. ಹೇಳದೇ ಇಲ್ಲ.
ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷದಿಂದ ಅಡುಗೆ ಎಕ್ಸ್ಪೀರಿಯನ್ಸ್ ಇದ್ದೆ ಇವರಿಗೆ ನೋಡಿ. ಈಗ ಆಯ್ತಾ? ಇದಿಷ್ಟು ಹಾಕು ಆಯ್ತಾ?
ಸ್ಲೋ ಇಟ್ಟಿದೆ ಸ್ವಲ್ಪ ಹೊತ್ತು.
ಈಗ ಸ್ಲೋ ಇತ್ತು ಬೆಂಕಿ, ಸ್ವಲ್ಪ ಹೊತ್ತು ಇದು ಮಾಡಿ ತೆಗುದು ಆಮೇಲೆ. ಹಾಂ, ಸ್ವಲ್ಪ ಹೊತ್ತು ಮಾಡಿ ತೆಗುದು ಆಮೇಲೆ. ಈಗ ತಿಂಬು ವಿಡಿಯೋ ಎಲ್ಲ ತೋರಿಸ್ತೇನೆ ನಿಮಗೆ, ಬನ್ನಿ. ಈಗ ಜಾರಿ ಸುಕ್ಕ ರೆಡಿ ಆಗಿದೆ ನೋಡಿ. ಅಡಿಲ್ಲ, ಒಳ್ಳೆ ಬೇದಂಗಿತ್ತಪ್ಪ ಕಾಮ ಟೇಸ್ಟ್ ಈಗ ಕಾಮ್ದೀಗ. ಈಗ ಇಲ್ಲೆಲ್ಲ ಊಟಕ್ಕೆ ರೆಡಿ ಆಯ್ತು ಈಗ ಕಾಣಿ. ನಾವು ಅಣ್ಣ ತಮ್ಮಲ್ಲ ಉಂಟು ಈಗ. ಕಟಿಮ್ ಸಾರು ಮಾಡಿದೆ, ಅಂದರೆ ನೀರು ಸಾರು, ಟೊಮೊಟೊ ಸಾರು, ಎರಡು ಮೂರು ಹೆಸರು ಅದಕ್ಕೆ ನಂಬದಾಗೆ.
ಟೊಮಾಟೊ ಸಾರು,
ಈಗ ಕಾಂಬಾಗ ಟೇಸ್ಟ್ ಕಾಣ್ತೀವಿ. ಈಗ ನಾವು ಎಸಿಡಿಯನ್ನು ಟೇಸ್ಟ್ ಮಾಡ್ತಾ ಇದ್ದೇವೆ.
ನೆಕ್ಸ್ಟ್ ಬ್ಯಾಳಿ ಹಾಕಿದೆ, ಬರೀ ನೀರು ಹಾಕಿ ಬಿಡುದ.
ನಾನು ಈ ಪ್ಲೇಟ್ ಕಾಂಬ ಫಸ್ಟ್ ಈ
ನಿಂತಂದ್ರೆ ಅವನಿಗೆ ಹಾಕಿ ಬಿಡುದ.
ಕೈಲಿಲ್ಲ.
ಕಾಲಿತ್ತ ಕಾಲು ತಿಂದು ಕಾಣ
ಕೈಲಿಲ್ಲ ನಂಗೂ ಹಾಗೆ ಆಗ್ತಿದೆ ಮತ್ತೆ ನಾ ಕೈಲಿ ಹಾಕಿದ್ದು.
ಟಮಾಟೊ ಎಲ್ಲ ತಳದಿ.
ಒಳ ಗೊಟ್ಟಿಯ ಇನ್ನೊಮ್ಮೆ ಗೊಟ್ಟಿಲ್ಲ ಇದು.
ನಾನು ಒಂಬತ್ತು ಎಲ್ಲ ಮಾತಾಡ್ತಾ ಇದ್ದೀನಿ.
ವಾಹ್, ಸಖತ್ತಿತ್ತು ಟೇಸ್ಟ್ ಮಾತ್ರ. ಎಂತದ್ದು ಹೇಳಿ ನೀವೆಲ್ಲ ತಿಂದು ಕಾಣಿ ಲಗಿತಾ. ಹಾಂ, ನೀವು ಇವ್ರು ಕಾಣಿ ಅಲ್ಲೇ ನಮ್ಮ ಮಂಗಳೂರಲ್ಲ ಇವರು. ನಮಸ್ಕಾರ ಗೆಳೆಯರೆ.
ಪಪ್ಪ ಬರಲಿಲ್ಲ
ಬೋಟಿನ ಓನರ್.
ಮೂರು ಬೋಟಿನ ಓನರ್ ಆದಂತಹ ದೇವಿ ಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ.
ಆಯ್ತು, ಈಗ ಎಲ್ಲರೂ ಹಾಯ್ಕೊಂಡು ಸೇರ್ಸ್ಕೊಂಬಂದು ಉಮ್ದೀಗ.
ನನ್ನ ಬಕ್ಕ.
ನಾನೀಗ ಉಂತೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಯ್ನಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ವಸ್ತುನ್ ತಕ.
ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.